ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja B H Kannada vlog channel. ಬೆಳಗ್ಗೆ ಟೀಯಿಂದ ಬ್ಲಾಗು ಸ್ಟಾರ್ಟ್ ಆಗೈತೆ ನೋಡ್ರಿ. ಟೀ ಕುದಿಯಾಗತ್ತೈತಿ, ಹೊರಗೆ ಮಳೆ ಬರತ್ತೈತಿ. ಹೋಗಿ ಬನ್ನು ಹಾಲು ತೊಗೊಂಬಂದಾರ. ಈಗ ಹಾಲು ಬನ್ನು ತೊಗೊಂಬಂದಾರ, ಅದಕ್ಕೆ ಟೀ ಗಿಟ್ಟಿನ ಅವರಿಗೆ.
ಚಲ್ತೈತದು.
ಚಲ್ಲಲ್ಲದು ಚಲ್ಲಲ್ಲದು ನಂಗೆ ಗೊತ್ತು, ದಿನ ಮಾಡಕ್ಕೆ ನಾನು.
ಹ್ಞೂ, ಮಾತು ಕೇಳ್ತದ.
ಹ್ಞೂ ಕೇಳ್ತದ. ಉಫ್ ಅಂದ್ರೆ ಸಾಕು ನೋಡು. ಹಾಂ
ಹ್ಞೂ ಸರಿ, ಹಾಕು ಹಾಕು, ಬಳತೈತಿ.
ಟೀ ಬನ್ನು ಈ ಸದ್ದ ನಮ್ಮದು ಟೈಮ್ ಬಂದು ಒಂಬತ್ತು ಗಂಟೆ ಆಗೈತೆ ನೋಡ್ರಿ. ಕುದೀತು, ಅವಾಗಿಂದನೇ ಕುದಿಸ್ತಾ ಇದ್ದೀನಿ.
ಇದಕ್ಕೆ ಬೇಡ, ಅದಕ್ಕೆ ಬೇಡ, ಕಪ್ಪಿಗೆ ಹಾಕು.
ಟೈಮ್ ಹಾಂ ಯಾಕಿದು ಅಂಬ್ರಲ್ಲ ಇವತ್ತು?
ತೊಂಬರಲ್ಲಿ ಬಂತು ಬಂತು ತೊಂಬಂದಿನಲ್ಲಿ.
ಅಂಬ್ರಿಕೆ ಆಗಲ್ಲ ಇವತ್ತು. ಬಂದು ತೊಗೊಂಬಂದ್ರೆ ಅಂಬ್ರಿಕೆ ಆಗಲ್ಲ, ದೊಡ್ಡದೇ ಬೇಕು
ಹ್ಞೂ
ನೋಡ್ರಿ. ಇದ್ರಾಗ ಬೇಕಂತ ಟೀ. ಯಾವತ್ತೂ ಹಿಂಗೆ ಕುಡಿಯಲ್ಲ ಅವರು, ಹಿಂಗೆ ಬಂದಿದ್ದಾಗ ಮಾತ್ರ ಹಿಂಗೆ. ಇಲ್ಲಿಕಂದ್ರೆ ಇದು ಇದ್ರಲ್ಲೇ ಒಂದು ಲೋಟ ಸೀನಪ್ಪ.
ವರ್ಷ ಕಪ್ಪ.
ನಾ ಇಲ್ಲ ಡೈಲಿ ಯೂಸ್ ಮಾಡತ್ತಲ್ಲ ಈಗ ನೈನಾ, ಅದಕ್ಕೆ ಇದಕ್ಕೆ ತೊಗೊಂತಿರ್ತಾಳೆ.
ಹ್ಞೂ
ನಾ ಮುಂಚೆ ಯೂಸ್ ಮಾಡ್ತಿರ್ಲಿಲ್ಲ ನೋಡ್ರಿ ಜಾಸ್ತಿ ಕಪ್ಪುಗಳನ್ನು, ಈಗ ಹಂಗಲ್ಲ. ಅದಕ್ಕೆ ಅದಕ್ಕೆ ಇದಕ್ಕೆ ನೈನಾ ತೊಗೊತಾನೆ ಇರ್ತಾಳೆ, ಯೂಸ್ ಮಾಡ್ಕೊತಿರ್ತೀವಿ. ಎಷ್ಟು ಒಂದು ಕಪ್ ಪೂರ್ತಿ ಹಾಕ್ಲೇನು ಮಾಡಲಿ?
ಕಪ್ಪು ಪೂರ್ತಿ ಬೇಡ,
ಹ್ಞೂ
ಸ್ವಲ್ಪ ಹಾಕು, ಸಾಕು.
ಸಾಕು.
ಹ್ಞೂ
ನೈನಾ ನೈನಾ ಬ್ರಷ್ ಮಾಡ್ಕೊಂಬಂದು ನಿನಗೂ ಹಾಕ್ಲಾ? ಏನು? ಹ್ಞೂ, ಇನ್ನೂ ಬ್ರಷ್ ಮಾಡಿಲ್ಲ ಹಂಗಾರೆ?
ವಾಪಸ್ ಹಾಕೋದು.
ಹ್ಞೂ ಹಿಂಗೆ ಮಾಡ್ತಾರೆ ನೋಡ್ರಿ. ನಂದು ಇನ್ನೂ ಇಲ್ಲ, ನಾನು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ. ಇವ್ರು ಅರ್ಜೆಂಟ್ ಮಾಡಿದ್ರು, ಟೈಮ್ ಒಂಬತ್ತಾಗೈತಿ, ಇನ್ನೂ ಟೀ ಹಾಕಲ್ಲ ನನಗಂತೆ ಅರ್ಜೆಂಟ್ ಮಾಡಿದರು. ಹಾಗಾಗಿ ಫಸ್ಟ್ ಇವರಿಗೆ ಅಂದ್ರೆ ನಿನ್ನೆ ಹಾಸನಿಂದ ಲೇಟಾಗಿ ಬಂದ್ವಿ ನೋಡ್ರಿ, ಸುಸ್ತಾದಂಗೆ ಆಗ್ಬಿಟ್ಟಿತ್ತು. ಇನ್ನೇನು ಎಲ್ಲೂ ಹೋಗೋದಿಲ್ವಲ್ಲ ಅಂತೇಳಿ ಎಂಟು ಗಂಟೆವರೆಗೂ ಮಲ್ಕೊಂಡಿದ್ದೀವಿ.
ಪಿಂಟಿನ ಲೋಟ ಎಲ್ಲೈತಿ?
ಪಿಂಟು ಕೊಡೋಕೆನೆ ಪಿಂಟು ಕೊಡವನಿಗೆ ಎಂಟು ಗಂಟೆವರೆಗೂ ಮಲ್ಕೊಂಡಿದ್ದಾಗೈತಿ. ಈಗ ಎದ್ದು ಅವರು ಕೂಗಾಡ್ತಿದ್ರಲ್ಲ ಅಂತ ಫಸ್ಟ್ ಅವ್ರಿಗೆ ಮಾಡಿ ಕೊಟ್ಟಿದ್ದೀನಿ. ಕಸ ಎಲ್ಲ ಗುಡಿಸಿ ಮಾಡೋಷ್ಟೊತ್ತಿಗೆ ಟೈಮ್ ಒಂಬತ್ತು ಗಂಟೆ ಆಗೇ ಹೋಯ್ತು ನಮ್ಮದು. ಇನ್ನು ಯಾವಾಗ ತಿಂಡಿ ತಿಂತೀವೋ ಗೊತ್ತಿಲ್ಲ, ಹನ್ನೆರಡು ಗಂಟೆಗೆ ತಿಂಡಿ ತಿಂತೀವೋ ಒಂದು ಗಂಟೆಗೆ ತಿಂಡಿ ತಿಂತೀವೋ. ತಿಂಡಿ ನಾಷ್ಟ ಏನಾರ ತೊಗೊಂಬಂದು ಕೊಡ್ತೀಯಾ ರೀ ಆಚೆಗೆ?
ಇಲ್ಲ, ಇನ್ನು ಮನೆ ಮಾಡಬೇಕು.
ಯಾಕೆ ಯಾಕೆ
ಸರ್ ಆಗ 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 ಅವನು ಬಿಡು, ಅವನು ಅವನು ಬಿಡು, ಅವನು ಬಿಡು, ಅವನು ಬಿಡು.
ಅವನಿಗೆ ಅರ್ಜೆಂಟ್ ಇಸದ, ಅವನಿಗೆ ತಡಿಸ್ತಾ ಇಸ್ಕೊಳಕ್ಕಾಗಲ್ಲ ಅವನಿಗೆ. ಅವ್ನ ನಿನ್ನೆ ಚಂತನೆ ಮನ್ಯಾಗ ಬಿಟ್ಟು ಹೋಗಿ ನೋಡ್ರಿ. ಇವಾಗ ನೋಡ್ರಿ ಹೆಂಗೆ ಕಡೆಯಾಕೆ ಬರ್ದು ನೋಡ್ರಿ ನನಗೆ ನೋಡು.
ಪಿಂಟು ಯಾಕೋ?
ಬಾ ಬಾ ನೋಡು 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 ನೋಡುಗ ಹಿಂಗೆ ಹೆಂಗೆ ಸಿಟ್ಟಿಗೆ ಕೂತ್ ನೋಡಿ, ಕಡಿಯೋದು ನೋಡಿ ಹೆಂಗೆ ಮಾಡ್ತಾನೆ. ಏಯ್ ಚಿನ್ನಮ್ಮ, ಟೀ ಆರ್ತೈತಿ, ಮತ್ತೆ ಮತ್ತೆ ಕಾಯಿಸ್ಬಾರ್ದು, ಹೋಗಿ ಪಟ್ನೆ ಬ್ರಷ್ ಮಾಡ್ಕೊಂಬ ಹೋಗಿ ಬೇಗ.
ಏಯ್ ಎಲ್ಲೇನು ಯಾಕೆ? ಬಾ ನೋಡು, ಬಾ.
ಅಂದ್ರೆ ಬಾಗ್ಲ ತೆಗ್ದವ್ರಿಗೆ ತೆಗ್ದವ್ರ ಮ್ಯಾಲೆ ಸಿಟ್ಟು ಅವಂದು.
ಹೌದಾ? ತಡಿ ತಡಿ, ಕೊಡ್ತೀನಿ ತಡಿ.
ನಿನ್ನೆ ಬೆಳಿಗ್ಗೆ ಬೆಳಿಗ್ಗೆಯಿಂದ ಹೋಗಿ ನೋಡ್ರಿ ಅವ್ನು ಬಿಟ್ಟು, ಬೆಳಗ್ಗೆಯಿಂದ ಸಂಜೆವರೆಗೂ ಒಬ್ಬನೇ ಇದ್ದಾನೆ ಮನೇಲಿ. ಸಂಜೆ ಬಂದ ತಕ್ಷಣ ಕಿರ್ಚಾಡಿದ
ತೋ ತೋ ಆಯ್ತು ನೋಡಲ್ಲಿ.
ನೋಡ್ರಿ.
ಸುಡಲ್ಲ ಹಾಕಿ ತಿನ್ನು.
ಟೀ ಹಾಕ್ರಿ, ಟೀ ಕುಡಿತ ಕುಡಿತಾನೆ. ನಾನು ಇನ್ನೂ ಫ್ರೆಶ್ ಅಪ್ ಆಗಿಲ್ಲ ನೋಡ್ರಿ. ಫ್ರೆಶ್ ಅಪ್ ಆಗಿ ಬಂದು ನಾನು ಟೀ ಕುಡ್ಕೊತೀನಿ.
ಈಗ ಟೀ ಹಾಕಕ್ಕೆ ಚಲೋತಿ ಈಗ.
ಟೀ ಹೆಂಗಾಗೈತಿ? ಚಲೋ ಆಗೈತೆ?
ಟೀ ಚಲೋ ತಡಿ, ಹಾಕ್ತಿ ಹಾಕ್ತಿ ತಡಿ.
ಸ್ಪೂನ್ ಕೊಡ್ಲೇನಾ?
ಬೇಡ ತಡಿ.
ಹ್ಞೂ ಹ್ಞೂ ಅವನಿಗೆ ಅವ್ನಿಗೆ ಹಿಂಗೆ ಕೊಟ್ರೆ ಅವ್ನು ತಿನ್ನೋದೇ ಇಲ್ಲ ಅವನು.
ಬಿಸಿ ಬಿಸಿ.
ನೋಡಿ ನೋಡ್ರಿ, ಹೊಟ್ಟೆ ಹಶು ಹಿಂಗೆ ಆಡ್ತಾನಂತೇಳಿ. ಟೈಮ್ ಆಗೈತಲ್ವ ತಿಂಡಿ ಟೈಮ್ ಎಷ್ಟೊತ್ತಿಗೆ ಅದೇ ಒಂದು ಒಂಬತ್ತು ಗಂಟೆ ತಿಂಡಿ ತಿಂತಿದ್ದಾನೆ ನನ್ನ ಜೊತೇಲಿ.
ಹ್ಞೂ ತಗೋ.
ಇವತ್ತು ನಾವು ಲೇಟಾಗಿ ಎದ್ದೀವಿ ಅಂತೇಳಿ ಅವನಿಗೂ ಏನೂ ಕೊಟ್ಟಿಲ್ಲ ನೋಡ್ರಿ ಪಾಪ. ಸ್ವಲ್ಪ ಕಸ ಎಲ್ಲ ಗುಡಿಸೋ ಅಷ್ಟೊತ್ತಿಗೆ ಇಷ್ಟ ಆಯಿತು.
ಅಲ್ಲಿ ನವಣೆ ಕಾಳು ತಿಂದ ನಾನು ಬೆಳಗ್ಗೆ.
ತಿಂದಾನ?
ಹ್ಞೂ.
ಹ್ಞೂ ಸರಿ ಹಂಗಾರೆ ಆಯ್ತು. ನವಣಿನ ಹಾಕಿಟ್ಟಿರ್ತೀನಿ ನೋಡ್ರಿ ಬೌಲ್ನ್ಯಾಗ, ಹಂಗೆ ಎಮರ್ಜೆನ್ಸಿಯಾಗಿ ತಿನ್ಕೋತಾನ.
ಹ್ಞೂ.
ಬಟ್ ನವಣಿ ಯಾಕೆ ಜಾಸ್ತಿ ಇಷ್ಟಪಡ್ತಿಲ್ಲ ಅವನು.
ಇಲ್ಲ, ಟೀ ಅಲ್ಲಿ ಹಾಕಿದ್ದೀನಿ, ಇದೇ ಹಾಕಿರೋದು.
ಅದೇ ಹಂಗೆ ಹೆಂಗೆ ಆಗತ್ತೆ, ಹಂಗಾಗಲ್ಲ ಅವನಿಗೆ. ನಮ್ಮ ಕೈಯಾಗ ಏನಿರುತ್ತೆ ಅದೇ ಬೇಕು ಅವನಿಗೆ. ಹ್ಞೂ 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 ಹ್ಞೂ
ಅಲ್ಲ ತಗೋ.
ಹ್ಞೂ ಸರಿ ತಿನ್ಕೊ.
ಹೋಗು.
ನಾನು ಬೇಗ ಫ್ರೆಶ್ ಅಪ್ ಆಗಿ ಬಂದು ನಾನು ತಿನ್ಕೊಂಡು ತಿಂಡಿ ಮಾಡ್ತೀನಿ ನೋಡಿರಿ. ಟೈಮ್ ಆಗುತ್ತಾ. ನಿನ್ನೆನೂ ಫುಲ್ ಡೇ ಹೊರಗಡೆ ತಿನ್ಕೊಂಡು, ಬೆಳಗ್ಗೆ ಪಲಾವ್ ತಿನ್ಕೊಂಡು ಹೋಗಿದ್ದೆ, ಮೆಂತ್ಯ ಪಲಾವು. ಅಲ್ಲಿ ಮತ್ತು ಮಧ್ಯಾಹ್ನ ಸಂಜೆ ಪಾನಿಪುರಿ, ಮಧ್ಯಾಹ್ನ ಊಟ ಎಲ್ಲ ಹೊರಗಡೆನೇ ಆಗೈತಿ.
ಏನು ಅಲ್ಲಿ ಹಾಕಿರೋ ತಿನ್ನು. ಕೊಡಲ್ಲ ನೀನು, ಕೊಡಲ್ಲ. ಅಲ್ಲಿ ಐತಿ, ನಾನು ತಿನ್ನು. ಕೊಡಲ್ಲ. ಇಲ್ಲೈತೆ ನೋಡಿ, ತಿನ್ಬೇಕಾರೆ. ಅಲ್ಲಿ ಕೊಟ್ಟಿನಿಲ್ಲ, ಕೊಡಲ್ಲ ನಾನು.
ಹ್ಞೂ
ಬರಬೇಡ ನನ್ನ ಹತ್ರ. ನೀನು ಟೂ ಬಿಡ್ತೀನಿ ನಾನು. ನೀನು ಟೂ ಬಿಡ್ತೀನಿ, ಕೊಡಲ್ಲ. ಇಲ್ಲ,
ಹೆಂಗೆ ಪುಸಿ ಹೊಡಿತಾನೆ ನೋಡ್ರಿ ಅವ್ರಿಗೀಗ.
ಕೊಡಲ್ಲ ಅಂತ ಹೇಳಿದಿಲ್ಲ. ಅಲ್ಲಿ ಕೊಟ್ಟಿನಿಲ್ಲ, ಅಲ್ಲಿ ಅಲ್ಲಿ ತಿನ್ನಲ್ಲಿ. ಏನೋ ಇಲ್ಲ, ನೀ ಏನೇ ಕೇಳಿದ್ರೆ ಇಲ್ಲ. ನೀ ಏನೇ ಮಸ್ಕ ಹೊಡೆದ್ರೆ ಕೊಡಲ್ಲ, ಕೊಡಲ್ಲ. ಅಲ್ಲಿ ಹಾಕಿ ನೋಡಿ, ತಿನ್ಬೇಕಾರೆ.
ನೋಡ್ರಿ ಹಿಂಗೆ ಮಸ್ಕ ಹೊಡಿತಾನೆ ಅವರಿಗೆ. ನಮಗೆ ಹಿಂಗೆ ಮಾಡಲ್ಲವ. ಫ್ರೆಂಡ್ಸ್, ಊಟ ನಾಷ್ಟಕ್ಕೆ ನೋಡ್ರಿ ರೊಟ್ಟಿ ಮಾಡಿದೆ ಒಂದಿಷ್ಟು ಒಂದಿಷ್ಟು ರೊಟ್ಟಿ ಮಾಡೀನಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡೀನಿ ನೋಡಿರಿ. ತರಕಾರಿ ಜಾಸ್ತಿ ಇತ್ತು, ಹಂಗಾಗಿ ಬೆಂಡೆಕಾಯಿ ಪಲ್ಯ ರೊಟ್ಟಿ ಮಾಡಿದೆ. ಊಟ ನಾಷ್ಟ ಅಂತೂ ಆಗೈತೆ ನೋಡಿರಿ ಎಲ್ಲರದೂ. ನಾಷ್ಟ ಆಗಿ ರೆಡಿ ಆಗಿದ್ದೀವಿ, ಜಾತ್ರೆಗೆ ಹೊರಟಿದ್ದೀವಿ. ಇವರು ಬರಲ್ಲಂತ, ಅದಕ್ಕೆ ನಾವು ಮಾತ್ರ ರೆಡಿಯಾಗಿ ಹೊರಟಿದ್ದೀವಿ. ಗೊತ್ತಿಲ್ಲ ನನಗೆ. ಹಾಗೆ ರೆಡಿಯಾಗಿ ಹೊಂಟೀವಿ ನೋಡಿರಿ. ನಾ ಈ ಥರ ರೆಡಿಯಾಗೀನಿ. ನಾ ಬಂದು ನಿನ್ನೆ ತಂದಿರೋದಂತಲೇ ಹಾಕ್ಕೊಂಡವ್ರಿ. ನಡಿ
ಕಿತ್ತೇಸಿ ಫಸ್ಟು.
ಅಲ್ಲಿ ನಿಮ್ಮ ಅಪ್ಪಾಜಿ ಕಡೆ ಕಿಸ್ ಕಿತ್ತಿಸಿ ಇಸ್ಕೋ ಹೋಗು. ಈ ಕಡೆ ಬಂದೆ. ಇನ್ನೂ ಜಾತ್ರೆ ದೂರ ಇದೆ ಅಲ್ವಾ?
ಫ್ರೆಂಡ್ಸ್, ನಾವು ಇವಾಗ ಜಾತ್ರೆಗೆ ಬಂದಿದ್ದೀವಿ ನೋಡ್ರಿ. ಎಲ್ಲಿ ಅಂತಂದ್ರೆ ಇದನ್ನು ಆಲ್ರೆಡಿ ದೇವಸ್ಥಾನ ನಾನು ಡೈಲಿ ವ್ಲಾಗ್ ನೋಡೋರು ನೋಡೋರಿದ್ರಂದ್ರೆ ಗೊತ್ತಿರುತ್ತೆ ನೋಡ್ರಿ ಯಾವುದಂತ ಹೇಳಿ. ಮೊನ್ನೆ ನಮ್ಮ ತಂಗಿಯರು ಬಂದಾಗ ಬಂದಿದ್ವಿ ನೋಡ್ರಿ. ಮತ್ತು ನಾನು ಒಂದು ಸತಿ ನಮ್ಮ ಫ್ರೆಂಡ್ಗಳೆಲ್ಲ ಸೇರಿ ಹೋಗಿದ್ವಿ ನೋಡ್ರಿ, ಪಕ್ಕದ ಮನೆಯವರೆಲ್ಲ ಸೇರಿ ಹೋಗಿದ್ವಿ ಚಿಕ್ಕ ತಿರುಪತಿ ಅಂತೇಳಿ. ಅಲ್ಲಿ ಜಾತ್ರೆ ಇವತ್ತು. ಹಾಗಾಗಿ ನನಗೆ ನೆನಪಿರಲಿಲ್ಲ ಅದು. ಮತ್ತೆ ಸಡನ್ನಾಗಿ ಪಕ್ಕದ ಮನೆಯವ್ರು ನೆನಪು ಮಾಡಿದರು. ಎದ್ದಿದ್ದು ಲೇಟು, ಹಂಗಾಗಿ ಸ್ವಲ್ಪ ಲೇಟಾಗೇ ಬಂದ್ವಿ. ತೇರಿರೋದು ಅಷ್ಟೇ ಎರಡು ಗಂಟೆಗಿತ್ತು, ಬಟ್ ನಮ್ಗೆ ಒಂದು ಗಂಟೆಗೆ ಅಂತ ಅಂದಿದ್ದರು. ನಾವು ಸ್ವಲ್ಪ ಅದೇ ಲೇಟ್ ಆಗುತ್ತೆ ಅಂತೇಳಿ ಅರ್ಜೆಂಟ್ ಅರ್ಜೆಂಟಲ್ಲಿ ಬಂದ್ವಿ. ಅದನ್ನು ತೇರು ಎಳ್ದಿದ್ದಿಲ್ಲ ನೋಡ್ರಿ, ಇನ್ನೂ ತೇರು ಎಳ್ದಿಲ್ಲ. ಈ ಕಡೆ ಹೊಂಡದ ಹೊಂಡದ ಹತ್ರ ಬಂದಿದ್ವಿ. ಜನ ಅಂದರೆ ಜನ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ನೋಡ್ತಿರ್ಬೋದು ನೀವು ಎಷ್ಟೊಂದು ಜನ ಇದ್ದಾರೆ ಅಂತೇಳಿ. ಇನ್ನೂ ತೇರಾಗಿರಲಿಲ್ಲ, ಹಂಗಾಗಿ ಈ ಕಡೆ ಸೈಡಿಗೆ ಬಂದು ನಿಂತ್ಕೊಳ್ಳೋಣ ಅಂತೇಳಿ ಈ ಕಡೆ ಬಂದು ನಿಂತಿದ್ದೀವಿ. ಮಳೆನೂ ಬರಂಗಾಯ್ತು ನೋಡ್ರಿ. ಫುಲ್ ಕ್ಲೈಮೇಟ್ ಯಾವ ಥರ ಕಾಣಿಸಾಕತ್ತದ ಅಂತೇಳಿ. ಫಾಗು ಅಷ್ಟೇ ಎಷ್ಟು ಚೆನ್ನಾಗಿ ಬಂದು ಬಂದು ಹೋಗ್ತಾ ಇತ್ತು. ಬಟ್ ನಾನು ಅದನ್ನು ನಾನು ನೋಡಿದಾಗ, ನಾನು ವೀಡಿಯೋ ಮಾಡಬೇಕು ಅಂದಾಗ ಫಾಗ್ ಇರ್ತಿರ್ಲಿಲ್ಲ. ಆಮೇಲೆ ಫಾಗ್ ಬಂತು ನೋಡೋಕೆ ಅನ್ನೋಷ್ಟೊತ್ತಿಗೆ ಅಲ್ಲೆಲ್ಲೋ ರಶಲ್ಲಿ ಇರ್ತಿದ್ವಿ. ಹಾಗಾಗಿ ಅಷ್ಟು ಕರೆಕ್ಟಾಗಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ತೇರು ಎಳಿತಾ ಇದ್ದಾರೆ ನೋಡ್ರಿ ಇವಾಗ.
ತೇರೆಳ್ದಾಯ್ತು ನೋಡ್ರಿ. ಅದನ್ನು ನೋಡಿಕೊಂಡು ಪ್ರಸಾದ ಕೊಡ್ತಾಯಿದ್ರು. ಒಂದು ಐದಾರು ಥರ ವೆರೈಟಿ ಪ್ರಸಾದಗಳನ್ನು ಕೊಡ್ತಾರೆ ನೋಡ್ರಿ ಇಲ್ಲಿ. ಸ್ವೀಟ್ ಪೊಂಗಲ್ಲು, ಚಿತ್ರಾನ್ನ ಮತ್ತು ಪುಳಿಯೋಗರೆ ಇಷ್ಟು ಇತ್ತು. ನಾವು ನಿಂತಿದ್ದ ಜಾಗದಲ್ಲಿ ಇಷ್ಟಿತ್ತು. ಇನ್ನು ಆ ಕಡೆ ಊಟ ಮತ್ತು ಪಲಾವು, ಟೊಮೊಟೊ ಬಾತು, ಇನ್ನೂ ಸಿಕ್ಕಾಪಟ್ಟೆ ವೆರೈಟಿ ನೋಡ್ರಿ. ಅಂದರೆ ಒಂದೊಂದು ಹತ್ರ ಒಂದೊಂದು ಥರ ಥರ ಇಟ್ಕೊಂಡಿರ್ತಾರೆ. ನಾವು ನಿಂತಿದ್ವಲ್ಲ ಅಲ್ಲಿ ಇದನ್ನೆಲ್ಲ ಕೊಡ್ತಾಯಿದ್ರು. ಅದನ್ನು ಇಸ್ಕೊಂಡು ಪ್ರಸಾದನ ಮಾಡತ್ತೀವಿ ಈಗ.
ವಾ, ನೀರ್ ಬತ್ತೈತೆ.
ಜನನೇ ಕಾಣಿಸ್ತಾ ಇಲ್ಲ, ಝೂಮ್ ಆಗಬೇಕು, ಝೂಮ್ ಆಗಿ ಕಾಣಿಸುತ್ತೆ.
ಕಲ್ಯಾಣಿ ಹತ್ರ ಛತ್ರ.
ಫ್ರೆಂಡ್ಸ್, ಇವತ್ತು ಜಾತ್ರೆ ನೋಡ್ರಿ, ಹಂಗಾಗಿ ಸಿಕ್ಕಾಪಟ್ಟೆ ಜನ ಬೆಟ್ಟನ ಹತ್ತುತ್ತಿದ್ದಾರೆ, ನೋಡ್ತಿರ್ಬೋದು ನೀವು. ನಮ್ಗೆ ಕಾಣಿಸ್ತಾನೆ ಇರಲಿಲ್ಲ, ಕ್ಯಾಮ್ರಾ ಕಣ್ಣಿಗಂತೂ ಕಾಣಿಸ್ತಾನೆ ಇರಲಿಲ್ಲ ನೋಡ್ರಿ. ಫುಲ್ಲು ಝೂಮ್ ಹಾಕಿದ್ದೀನಿ, ಇಲ್ಲಿ ನಿಮ್ಗೆ ಕಾಣಿಸ್ತಿರ್ಬೋದು. ಸ್ವಲ್ಪ ಸ್ವಲ್ಪ ಇರುವೆ ಥರ ಕಾಣಿಸ್ತಾ ಇದ್ರು ಜನ, ಅಷ್ಟು ಜನ ಹತ್ತುತ್ತಿದ್ದಾರೆ. ಬಟ್ ನಮ್ಮ ಕಣ್ಣಿಗೆ ಕಾಣಿಸ್ತಾನೆ ಇರ್ತಿರ್ ಇರಲಿಲ್ಲ. ಕ್ಯಾಮ್ರಾದಲ್ಲಿ ಫುಲ್ ಝೂಮ್ ಹಾಕಿ ತೋರಿಸಿದ್ದೀನಿ ನಾನು ನಿಮಗೆ. ನೋಡ್ರಿ, ಅಷ್ಟು ದೊಡ್ಡ ಬೆಟ್ಟನ ಹತ್ತುತ್ತಾ ಇದ್ದಾರೆ. ನಾವು ಒಂದು ಸತಿ ಹತ್ಬೇಕು ನೋಡ್ರಿ. ನಾನಂತೂ ಒಟ್ಟೆ ಹತ್ತೇ ಇಲ್ಲ ಈ ಬೆಟ್ಟನ, ಸಿಕ್ಕಾಪಟ್ಟೆ ದೊಡ್ಡದಂತಿದು. ಹಾಗಾಗಿ ನಾನು ಹತ್ತಿಲ್ಲ, ಒಂದು ಸತಿ ಹತ್ತಬೇಕು.
ಕಣಮ್ಮ, ನನಗ್ ಬೇಕು ಕಣಮ್ಮ ಅಮ್ಮ ರೀಲ್ಸ್ ಮಾಡಕ್ಕೆ.
ಗಾಗಲ್ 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 ಯಾಕ ಚಂದ್ರು?
ಚಂದ್ರಣ್ಣ ತಲೆ ತಿರುಗ್ತೈತಂತೆ.
ಫ್ರೆಂಡ್ಸ್, ಇವಾಗ ಒಳಗಡೆ ದರ್ಶನ ಮಾಡಿದ್ರೈತೆ ಅಂತೇಳಿ ಬಂದಿದ್ದೀವಿ ನೋಡ್ರಿ. ಫುಲ್ ಜಾಸ್ತಿನೇ ಕ್ಯೂ ಇತ್ತು, ನಮಗೆ ಆಗಲ್ಲ ಅಂತ ಬಿಟ್ಟಿದ್ವಿ. ಆಮೇಲೆ ಪರಿಚಯದವ್ರು ಯಾರೋ ಒಬ್ಬರು ಒಳಗೆ ಬಿಟ್ಟರು ನಮ್ಮನ್ನು. ಹಾಗಾಗಿ ದರ್ಶನನ ಮಾಡ್ಕೊಂಡ್ವಿ ನೋಡ್ರಿ. ನೀವು ಒಂಚೂರು ದರ್ಶನ ಮಾಡ್ಕೋಬೋದು. ಬಟ್ ಇಲ್ಲಿ ಫೋನು ಅಲಾವ್ ಇರಲಿಲ್ಲ. ಹೆಂಗೋ ಸೈಡಲ್ಲಿ ಇಟ್ಕೊಂಡು ಒಂದು ಸ್ವಲ್ಪನೇ ಹಿಡ್ದಿದ್ದೀನಿ. ಇಲ್ಲೊಂದು ಸ್ವಲ್ಪನೇ ಕಾಣಿಸ್ತಿರ್ಬೋದು ನಿಮಗೆ ವೆಂಕಟರಮಣ ಸ್ವಾಮಿ. ಫ್ರೆಂಡ್ಸ್, ಇಲ್ಲಿ ಕ್ಯೂ ನೋಡ್ತಿರ್ಬೋದು ನೀವು ಯಾವ ಥರ ಐತಂತೇಳಿ. ಫುಲ್ಲು ಎಂಟ್ರೆನ್ಸಿಂದ ಹಿಡಿದು ಇಲ್ಲಿ ಒಳಗಡೆ ಕಾಣಿಸ್ತಿರ್ಬೋದು, ಅಲ್ಲಿಂದ ಸುತ್ತರ್ಕೊಂಡು ಈ ಥರ ಬರ್ತಾ ಇರೋದು. ಅಕಸ್ಮಾತ್ ನಾವೇನಾರ ಕ್ಯೂ ಅಲ್ಲಿ ನಿಂತಿದ್ರೆ ಸಂಜೆ ಒಂದು ಆರು ಏಳು ಗಂಟೆ ಆಗ್ತಿತ್ತು ಅಂದ್ಕೊತೀನಿ, ಅಷ್ಟು ರಶ್ ಇತ್ತು. ಹಾಗಾಗಿ ನಮಗೇನು ದರ್ಶನ ಆಗಲ್ಲ ಬಿಡು, ನಾವು ಮೊನ್ನೆ ಬಂದು ನೋಡ್ಕೊಂಡು ಹೋಗಿದ್ದೀವಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಬಿಟ್ಟಿದ್ವಿ. ಆಮೇಲೆ ನಮ್ಮ ಪಕ್ಕದ ಮನೆಯವ್ರಿಗೆ ಪರಿಚಯ ಇರೋರು ಒಂದಿಬ್ಬರು ಸಿಕ್ಕರು ನೋಡ್ರಿ, ಅವರು ರೆಕಮೆಂಡ್ ಮೇಲೆ ಬಿಟ್ಟರು. ಹೋಗಿ ದರ್ಶನನ ಮಾಡ್ಕೊಂಬಂದ್ವಿ. ಇವಾಗ ಜಾತ್ರೆ ಸ್ಟಾರ್ಟ್ ಆಯ್ತು ನೋಡ್ರಿ. ಮತ್ತೆ ತಿರ್ಗಾ ನಯನ ಕೇಳ್ತಾ ಇದ್ಲು, ಅದು ಬೇಕು ಇದು ಬೇಕು ಅಂತೇಳಿ. ಹಂಗಾಗಿ ಅವಳು ಏನು ತೊಗೊತಾಳಂತೇಳಿ ನೋಡ್ತಾ ನಿಂತಿದ್ದೀವಿ. ಇಲ್ಲಿ ಇದನ್ನ ತಿನ್ನೋಕೆ ಬಂದೀವಿ ನೋಡ್ರಿ, ಅದು ಎಂಥದ್ದು, ಆಲೂಗೆಡ್ಡೆದು ಏನೋ ಆಲೂಗೆಡ್ಡೆದು ಎಣ್ಣೆಲ್ಲ ಫ್ರೈ ಮಾಡ್ಕೊಡ್ತಾರೆ ನೋಡ್ರಿ, ಅದನ್ನು ತಿನ್ನೋಕೆ ಬಂದಿದ್ದೀವಿ ಇಲ್ಲಿ.
ಇದು ನೋಡ್ರಿ ಆಲೂಗೆಡ್ಡೆದು, ಇದು ತಿನ್ನೋಕ್ಕೆ ಫುಲ್ ಕ್ಯೂ. ಅವರು ಏನು ಅಷ್ಟು ಈಸಿಯಾಗಿ ಮಾಡಿಕೊಟ್ಟು ಕೊಡಲಿಲ್ಲ. ಎಷ್ಟೋ ತನಕ ವೇಟ್ ಮಾಡಿದ್ವಿ. ಅಷ್ಟು ವೇಟ್ ಮಾಡಿದರೆ ಎರಡೇ ಎರಡು ಸಿಕ್ಕಿದ್ದಲ್ಲಿ, ಅಷ್ಟು ರಶ್ ಇತ್ತು. ಅದು ತಿನ್ಕೊಂಡಾದ್ಮೇಲೆ ಮತ್ತು ಸ್ವೀಟ್ ಕಾರ್ನ್ ತಿಂತಾಯಿದ್ದೀವಿ ಇಲ್ಲಿ. ಇವು ಚೆನ್ನಾಗಿತ್ತು ನೋಡ್ರಿ. ಇದು ಮಳೆ ಜಿಟಿ ಜಿಟಿ ಮಳೆ ಬರ್ತಿತ್ತಲ್ಲ, ಹಂಗಾಗಿ ಖಾರ ಖಾರವಾಗಿ ತಿನ್ಬೇಕಂತ ಅನ್ನಿಸ್ತಾ ಇತ್ತು. ಸ್ವೀಟ್ ಕಾರ್ನು ಅದು ಆಲೂಗೆಡ್ಡೆದು ಇದೆಲ್ಲ ತಿನ್ಕೊಂಡು ಮತ್ತು ಜೋಕಾಲಿನ ಆಡ್ಕೊಂಡು ಬಂದ್ವಿ ನೋಡ್ರಿ ನಾವು.
ಚೆನ್ನಾಗಿರ್ತದೆ ತಿನ್ನಕ್ಕೆ. ಹಂಗೆ ಇರ್ರಿ.
ಯಾಕೆ ಹೋಗ್ತೀನಂತ ಹೋಗಿದ್ದಾನೆ ಈಗ?
ಅಮ್ಮ ಅಮ್ಮ ಕೋಣ ಬಾರಮ್ಮ.
ನಡಿ ಕೂರಣ.
ಹ್ಮ್. ಯಪ್ಪ.
ಆದ್ರೆ ದಂಡಿ ಕೂರ್ಬಾರ್ದು, ಮಧ್ಯೆ ಕೂರ್ಬೇಕು.
ಹಾ, ಮಜ್ಜಿ ಕೊಡೋಣ.
ಇಲ್ಲ ಆ ಕಡೆ ಇದೆ ಮ್ಯೂಸಿಕಲ್ ಚೇರ್, ಅದ ಆಡ್ಬೇಕು. ಇದು ಎಂತದು?
ಅಮ್ಮ ಇದೆ ಆಡೋಣ. ಅಮ್ಮ ಬರ್ರಿ ಒಂದ್ಸಲ.
ಹ್ಮ್
ಇಲ್ಲಿ ಇಲ್ಲ ನೋಡಮ್ಮ.
ಫ್ರೆಂಡ್ಸ್, ಇವಾಗ ಇದರಲ್ಲಿ ಕುತ್ಕೋಬೇಕು ಅಂತೇಳಿ ನಯನ ಮತ್ತು ಚಂದು ಇಬ್ಬರು ಸೇರಿಕೊಂಡು ಹಠ ಮಾಡಿ ಕರ್ಕೊಂಬಂದರು. ನನಗಂತೂ ಇದೆಲ್ಲ ಆಗಲ್ಲ ನೋಡ್ರಿ. ಯಾವಾಗೋ ಒಂದು ಸತಿ ತೀರಾ ಮದುವೆ ಆದ ವಸ್ತ್ರಲ್ಲಿ ಅನ್ಕೊತೀನಿ. ನಮ್ಮೂರಲ್ಲಿ ತೊಟ್ಲು ಬರುತ್ತೆ ನೋಡ್ರಿ, ಹಿಂಗೆ ರೌಂಡ್ ಹಾಕೋದು, ಅದ್ರಲ್ಲಿ ಕುತ್ಕೊಂಡೇ ನಂಗೆ ಸಾಕು ಸಾಕು ಅನ್ನಂಗೆ ಆಗೋಗ್ಬಿಟ್ಟಿತ್ತು. ಹಂಗಾಗಿ ನಂಗೆ ಇವೆಲ್ಲ ಆಗಲ್ಲ ಬೇಡ ಅಂತಂದೆ. ಆದರೂ ಕೇಳಿಲ್ಲ ಹುಡುಗರು, ಕುತ್ಕೊಳ್ಳೋಣ ಬಾ ಕುತ್ಕೊಳ್ಳೋಣ ಬಾ ಅಂತ ಫೋರ್ಸ್ ಫೋರ್ಸ್ ಮಾಡ್ತಿದ್ದಾರೆ. ನಾನು ಇಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ದೀನಿ ಎಷ್ಟು ತಿರುಗ್ತೈತೆ ನೋಡ್ರಿ. ಲೈಫಲ್ಲಿ ಇದೇ ಫಸ್ಟ್ ಟೈಮು, ನಾನು ಯಾವತ್ತೂ ಈ ಥರದ್ರಲ್ಲಿ ಕೂತಿಲ್ಲ. ಯಾಕಂದ್ರೆ ನಂಗೆ ಆಗಲ್ಲ ನೋಡ್ರಿ, ಒಂಥರ ತಲೆ ತಿರ್ದಂಗೆ ಆಗುತ್ತೆ. ಹಂಗಾಗಿ ಅಷ್ಟು ಧೈರ್ಯ ಇಲ್ಲ ನನಗೆ ಇದರಲ್ಲೆಲ್ಲ ಕೂರೋಷ್ಟು. ಒಂದು ಸತಿ ಕೂತನೇ ಸಾಕಾಗಿ ಹೋಗಿತ್ತು. ಹಂಗಾಗಿ ಬೇಡ ಅಂದೆ ನಯನಂಗೆ, ಆದರೂ ಕೇಳಿಲ್ಲ, ಫುಲ್ ಹಠ ಮಾಡಿ ಕರ್ಕೊಂಡು ಹೋದ್ಲು. ಟಿಕೆಟ್ ತೊಗೊಂಡು ಹೋಗಿ ಕೂತಿದ್ದು ಆಯಿತು. ಇಲ್ಲಿ ಕ್ಯೂವಲ್ಲಿ ನಿಂತಿದ್ದೀವಿ ನೋಡ್ರಿ. ಯಾಕಾರ ಹೋದೆ ಅನ್ನಂಗೆ ಆಗ್ಬಿಡ್ತು ನನಗೆ. ದುಡ್ಡು ಕೊಟ್ಬಿಟ್ಟು ಹೆದರ್ಕೊಳ್ಳೋದಂದ್ರೆ ಇದೇ ಇರ್ಬೋದು ಅನ್ನಂಗೆ ಅನ್ನಿಸ್ತು. ಟಿಕೆಟ್ ಎಲ್ಲ ತೊಗೊಂಡು ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ. ಆಮೇಲೆ ನೋಡೋಣ, ವೀಡಿಯೋ ಅಂತೂ ನಾನು ಯಾವುದೂ ಮಾಡ್ಕೊಂಡಿಲ್ಲ ಜಾಸ್ತಿ. ಅಂದರೆ ಸ್ಟಾರ್ಟಿಂಗಲ್ಲಿ ಕುತ್ಕೊಂಡಾಗ ಒಂದು ಸ್ವಲ್ಪ ಇಷ್ಟೇ ಮಾಡ್ಕೊಂಡಿದ್ದು ಅಷ್ಟೇ ನೋಡಿರಿ. ಆಮೇಲೆ ತಿರ್ಗಾ ಮಾಡೋಕ್ಕಾಗಲೇ ಇಲ್ಲ ನನ್ನ ಕಡೆಯಿಂದ. ಫುಲ್ ಕೈ ಕಾಲೆಲ್ಲ ನಡ್ಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತು. ಯಾಕಾರ ಬಂದು ಕುತ್ಕೊಂಡೆಪ್ಪ ಅನ್ನೋ ಥರ ಅನಿಸ್ಬಿಡ್ತು ನನಗೆ. ಜನ ಮಾತ್ರ ಫುಲ್ ಖುಷಿಯಾಗಿ ಸೆಲ್ಫಿ ತೊಗೊತಾ ಇದ್ರು, ವೀಡಿಯೋ ಮಾಡ್ಕೊತಾ ಇದ್ರು, ಎಲ್ಲ ಫುಲ್ ಖುಷಿಯಾಗಿದ್ದರು.
ಮಂಗಂಗ ಆಡ್ಬೇಡ.
ಜಾತ್ರೆ ಮುಗಿಸ್ಕೊಂಡು ಬಂದ್ವಿ ನೋಡ್ರಿ. ಫುಲ್ ಮಳೆ, ಎಲ್ಲ ಕಡೆನೂ ಮಳೆ. ಬಸ್ಸು ಅಷ್ಟೇ ರಶ್ ಇತ್ತು ನೋಡ್ರಿ, ಫುಲ್ ರಶ್ ಆಗ್ಬಿಡ್ತು ಬಸ್ಸು ಗಿಸ್ಸು ಎಲ್ಲನೂ. ಹಂಗಾಗಿ ಮತ್ತೇನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಈಗ ಮನೆ ಹತ್ರ ಬಂದು ಇಳ್ಕೊಂಡಿದ್ವಿ ನೋಡ್ರಿ. ಇಲ್ಲಿನೂ ಮಳೆ ಇತ್ತು, ಹೆಂಗೋ ಛತ್ರಿ ತೊಗೊಂಡೋಗಿದ್ವಿ, ಹಂಗಾಗಿ ಹೆಲ್ಪ್ ಆಯಿತು ಒಂಚೂರು. ಮುಗೀತು ನೋಡ್ರಿ ಜಾತ್ರೆ. ರೀ ನೀನು ಬರ್ಬೇಕಿತ್ತು ರೀ ಜಾತ್ರೆಗೆ, ಎಷ್ಟು ಮಜಾ ಇತ್ತು ಇವತ್ತು.
ಹ್ಞೂ. ಯಾರು ನಾನಾ?
ಹ್ಞೂ ಇವ್ರು ಬರಲಿಲ್ಲ ನೋಡ್ರಿ, ಬರಲ್ಲ ಅಂತಂದ್ರೆ ಅವ್ರದ್ದೇನೋ ಸ್ವಲ್ಪ ಕೆಲಸ ಇತ್ತಂತ, ಹಾಗಾಗಿ ನಾನು ಬರಲ್ಲ ಹೋಗು ಹಾಸಂಗೆ ಹೋಗ್ತೀನಿ ನಾನು ಅಂತ ಅಂತಂದ್ರೆ. ಈಗ ಊಟಕ್ಕಂತೂ ಏನೂ ಮಾಡಲ್ಲ ನೋಡ್ರಿ ನಾನು. ಎಲ್ಲ ಅದಾವು ರೊಟ್ಟಿ, ಇದು ಬೆಳಗ್ಗೆ ತಟ್ಟೆ ಮೊಸರು ಗಿಡ ಇದನ್ನು ಹಾಗೆ ಐತೆ ನೋಡ್ರಿ ಇಲ್ಲಿ.
ಸ್ವಲ್ಪ ಏನು ಮಾಡ್ಬೇಕು ಅನ್ಸತ್ತದ ಹೊಟ್ಟೆಗೆ. ಅದನ್ನು ತಿಂದಿಲ್ಲ, ಅದನ್ನ ಹಂಗೆ ಬಿಟ್ರು.
ಹ್ಞೂ ಬೆಳಿಗ್ಗೆ ರೊಟ್ಟಿ ಹಾಟ್ ಬಾಕ್ಸಿಗೆ ಇಡ್ಬೇಕಿಲ್ರಿ, ನಾ ಹೆಂಗೆ ಇಟ್ಟೋಗಿ ನನಗೆ ಬಿಟ್ಟಿರಲ್ಲ.
ನಾನು ಇದ್ದಿಲ್ಲ.
ಅಲ್ಲ, ನಾನು ಹೋಗಿದ್ಮೇಲೆ ಅಲ್ವಾ ನೀವು ಹೋಗಿದ್ದು? ನಾನು ಹಂಗೆ ಅನ್ನನ ಅಂತ ಹೇಳೋಣ ಅಂದ್ಕೊಂಡೆ, ನಿಮ್ಗೆ ನೆನಪು ಹಾರಿತು. ಕೆಳಗೆ ಇಟ್ಟಿದ್ದು ನೋಡ್ರಿ, ಹಾಗೆ ಬಿಟ್ಬಿಟ್ರು ಅವರು. ಸ್ವಲ್ಪ ಸ್ವಲ್ಪ ಬಿರುಸಾಗ್ಯಾವ ರೊಟ್ಟಿ. ಬಿಡಿಸಿದ್ನ ರೊಟ್ಟಿ ಮತ್ತು ಬೆಳಗ್ಗೆ ಮಾಡಿದ ಬೆಂಡೆಕಾಯಿ ಪಲ್ಯ. ಬೆಂಡೆಕಾಯಿ ಪಲ್ಯ ಜಾಸ್ತಿ ಆಗ್ಬಿಡ್ತು ನೋಡ್ರಿ. ಹಿಂಗೆ ಮತ್ತೇನು ಮಾಡೋಕೆ ಹೋಗಲ್ಲ ನಾನು, ಇದ್ರ ಮ್ಯಾಗ ಸೈ ಬಿಟ್ಬಿಡ್ತೀನಿ. ರೊಟ್ಟಿ ಬೆಂಡೆಕಾಯಿ ಪಲ್ಯ ಊಟನ ಮಾಡ್ಕೊಳ್ಳೋದು. ಸುಸ್ತಾಗ್ಬಿಟ್ಟೈತೆ ನೋಡಿರಿ. ನಿನ್ನೆ ದಿನವಿಡೀ ಹಾಸನದಾಗ ಸುತ್ತಾಡೀವಿ, ಅಲ್ಲಿ ಅದು ಸುಸ್ತು. ಮತ್ತು ಇವತ್ತೂ ಬೆಳಗ್ಗೆ ಅರ್ಜೆಂಟ್ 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 ಮಾಡ್ಕೊಂಡೋಗಿ ಇಲ್ಲಿ ಇವತ್ತೂ ಬರೋದೇ ನಾಲ್ಕೂವರೆ ಆಗಿತ್ತು. ನಾಲ್ಕೂವರೆ ಆಗಿತ್ತು ನಾನು ಮನೆಗೆ ಬಂದಾಗ,
ಹ್ಞೂ.
ನಾಲ್ಕೂವರೆ ಐದು ಗಂಟೆ ಆಗಿತ್ತು ನೋಡ್ರಿ ನಾವು ಮನೆಗೆ ಬಂದಾಗ. ಫುಲ್ ಸುಸ್ತಾಗ್ಬಿಟ್ಟಿತ್ತು, ಕೈ ಕಾಲೆಲ್ಲ ನೋವ್ತಿದ್ದಾವು ಸರಿಯಾಗಿ. ಈಗ ಊಟ ಮಾಡಿ ಮಲ್ಕೊಂಬಿಡೋದು ನೋಡ್ರಿ. ನೀವು ಊಟ ಮಾಡಲ್ಲ ರೀ ಈಗ?
ಹ್ಞೂ.
ಹಚ್ಕೊಡೋಣ ನಿನಗೂ? ಹಾಂ, ಯಾಕೆ ಮಧ್ಯಾಹ್ನ ಊಟ ಮಾಡ್ಕೊಂಡ್ರಿ?
ಬೇಡ, ಆಮೇಲೆ ಮಾಡ್ತೀನಿ. ಹ್ಞೂ.
ಏನು ಊಟ ಮಾಡಿದ್ರಿ?
ಯಾರು ನಾನಾ?
ಹ್ಞೂ ಹ್ಞೂ ಅದೇ ಅಲ್ಲೇ ಊಟ ಮಾಡ್ಕೊಂಡೆ ಅಂತ ಹೇಳಿದ್ರಿ ಮತ್ತು ನನಗೆ.
ನಾ ಇಲ್ಲ, ಹಾಸನಕ್ಕೆ ಹೋಗಿದ್ದೆ ನಾನು. ಹ್ಞೂ.
ಏನು ಊಟ ಮಾಡ್ಕೊಂಡ್ರಿ?
ರೊಟ್ಟಿ ದಾಲ್.
ನೋಡ್ರಿ, ನಮ್ಮನ್ನು ಬಿಟ್ಟು ರೋಟಿದಲ್ಲಿ ಊಟ ಮಾಡ್ಕೊಂಬಂದೆ. ಏ ನಯನ,
ಕೇಳಿಲ್ಲ. ಏಯ್, ಯಾಕೆ
ಅವ್ನ ಅಟ್ಟೆ ನೀಟ್ ಮುಟ್ಟಿರು ವಾಮ ಅನ್ಕೋತಾನೆ.
ಜಗಳ? ಬರೀ ಜಗಳ.
ಕೆರ ಕೆರ ಹೊರಗಿನ ಲೈಟ್ ಹಾಕ್ಯೇನ್ವ ನಯನ?
ಹ್ಮ್.
ಮಗ.
ಈಗ ದೀಪ ಹಚ್ಚೋಳ್ರಿ. ಟೈಮ್ ಬಂದು ಏಳುವರೆ ಆಗೈತಿ. ಈಗ ದೀಪ ಹಚ್ಚಾಳ ಮಗಳು. ಎಷ್ಟೊತ್ತು, ಒಂದು ಅರ್ಧ ಗಂಟೆ ಆಯ್ತಾನ ಹಚ್ಚಿ?
ಹ್ಞೂ, ಕೊಡು. ಏ, ಉಪ್ಪ ಕೊಡು ಅಕ್ಕ, ಉಪ್ಪ ಕೊಡು. ಹ್ಞೂ, ಉಪ್ಪ ಕೊಡು ಅಕ್ಕ. ನಂಗೆ ಬೇಡ, ನಂಗೆ ಬೇಡ, ಅಲ್ಲೇನು ಕೊಡು, ಕೊಡು.
ಬಾ ತಿನ್ ಬಾ ತಿನ್ ಬಾ. ಹ್ಮ್.
ಉಪ್ಪ ಕೊಡು.
ಹ್ಞೂ ಹ್ಞೂ ಸೋಗು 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 ಸೋಗೆ ಈಗ.
ಇನ್ನೊಂದು ಕೊಡು. ಬಾಯಲ್ಲಿ. ಹ್ಞೂ, ಸಾಕಾ? ನಂಗೊಂದು ಕೊಡು.
ಹ್ಞೂ
ಇನ್ನೊಂದು ಜಲ್ದಿ, ಇನ್ನೊಂದು ಪಟ್ಟನ. ಹ್ಞೂ, ಸಾಕಾ? ಹ್ಞೂ, ಸುಮ್ಕೊಂಡು.
ನಾನು ನೀನು ಊಟ ಮಾಡ್ತೀಯ ಮಾಡಲ್ವ? ಮಾಡಲ್ವಾ? ಅವಳು ಮಾಡಲ್ವ ಅಂತ ನೋಡಿರಿ. ನನಗೆ ಹಂಗಾಗಲ್ಲ ಈಗ, ನಾನು ಊಟ ಮಾಡಿಬಿಡ್ಬೇಕು ನಾನೀಗ.
ಮಾಡಿ ಮಾಡಿ.
ಹ್ಞೂ, ನಾನು ಮಾಡ್ತೀನಪ್ಪ. ನಾನು ರೈಸ್ ಕೂಗಿಸ್ಲೇ ಮತ್ತು ನಿಮ್ಗೆ ರೈಸ್ ಬೇಕೇನು ರೊಟ್ಟಿದಾವೆ?
ಬೇಕಾಗಿಲ್ವಾ?
ಬರೀ ರೊಟ್ಟಿದ ಮತ್ತು ಬೇಕಂದ್ರೆ ಒಂಚೂರು ರೈಸ್ ಕೂಗ್ಸಂಗೆ ಕೂಗಿಸ್ಬಿಡ್ತೀನಿ.
ಬೇಡ.
ಬೇಡಂತ ನೋಡಿರಿ.
ಮೊಸರೈತೆ?
ಹಾಂ, ಐತೆ, ಒಂದು ಸ್ವಲ್ಪ ಐತಿ.
ಮಜ್ಜಿಗೆ.
ಮಜ್ಜಿಗೆ ಇಲ್ಲ, ಮಾಡಿರೋದಿಷ್ಟು ಅದನ್ನೇ ಮಜ್ಜಿಗೆ ಮಾಡ್ಬೇಕು ಈಗ. ಫ್ರೆಂಡ್ಸ್, ಇವಾಗ ಊಟ ಮಾಡಿ ಮಲ್ಕೊಳ್ಳೋದು. ನಮ್ಮ ದಿನ ಇವತ್ತು ಹೀಗಿತ್ತು. ಇದರೊಂದಿಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಸ್ನೇಹಿತರೆ. Thank you for watching. Bye.